Hello, welcome back to my channel. Happy Yugadi ಎಲ್ಲರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ. ಇವತ್ತು ಯುಗಾದಿ ಹಬ್ಬ. ಸೊ ಅದಕ್ಕೆ ಹಬ್ಬಕ್ಕೆ ಸ್ವಲ್ಪ ತರಕಾರಿ ಆಮೇಲೆ ಸಂತೆ ತರೋದಿತ್ತು. ಮಾರ್ಕೆಟಿಗೆ ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ವಿ ಇವತ್ತು. ಸೊ ಇದನ್ನೆಲ್ಲ ತೊಗೊಂಡು ಬಂದೀನಿ. ಅದನ್ನು ಪಟ ಪಟ ಹೊಂದಿಸಿ ಇಟ್ಬಿಟ್ರೆ ಅದು ಕೆಲಸ ಮುಗಿದು ಹೋಕ್ಕೈತಿ, ಇಲ್ಲಾಂದ್ರೆ ಕಾಲಾಗ ಹರ್ಕೊಂಡು ಕೂಡ್ತೈತಿ ಮತ್ತು. ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ಎಲ್ಲ ಈ ಕಡೆ ಹೊಂದಿಸಿಡಾತಿದ್ದೆ ನೋಡಿರಿ. ಹಂಗೆ ಇವತ್ತು ಇದನ್ನು ತೊಗೊಂಬಂದ್ವಿ, ಹಣ್ಣು, ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದ್ವಿ. ಆಮೇಲೆ ಪೂಜೆಗೆ ಹೂವು ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಬಂದೆ. ಇಲ್ಲಿ ನೋಡಿರಿ, ಕಲ್ಲಂಗಡಿ ಹಣ್ಣು 50 ರೂಪಾಯಿಗೆ ಮೂರು ಕೊಟ್ಟಾನ. ಚಲೋ ಅಲ್ಲ, 50 ರೂಪಾಯಿಗೆ ಮೂರು ಅಂತಂದ್ರೆ ಭಾಳ ಚಲೋ ಅದಾವೆ ರೀ, ಸ್ವೀಟ್ ಅದಾವೆ. ಎವ್ರಿ ಟೈಮ್ ನಾವು ಅವನ ಕಡೆನೇ ತರ್ತೀವಿ ಮಾರ್ಕೆಟ್ನಾಗ. ಹಂಗೆ ನಾ ಅಷ್ಟೊತ್ತಿಗೆ ಎಲ್ಲ ಅಂಗಳ ಬಾಗಿಲ ಎಲ್ಲ ಕಸ ಹೊಡೆದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬೇವು ಮತ್ತು ಮಾವಿನ ತೊಳಲೆಲ್ಲ ಹರಿದು ತೊಳೆದಿಟ್ಟಿದ್ರು. ಈಗ ಅದನ್ನು ಇಲ್ಲೇ ತೋರಣ ಕಟ್ಟಬೇಕು. ಗುಡಿ ಏರಿಸ್ತೇವಲ್ಲ, ಸೊ ಹಾಗಾಗಿ ನಮ್ಗೆ ಭಾಳ ಬೇಕಾಗ್ತೈತಿ ಬೇವು ಮತ್ತು ಬೇವಿನ ತಪ್ಲ ಮತ್ತು ಮಾವಿನ ತಪ್ಲ ಭಾಳ ಬೇಕಾಗ್ತೈತಿ. ನೋಡಿರಿ, ಒಂದು ಚೀಲನ ತೊಗೊಂಬಂದೇವಿ. ಈಗ ನಮ್ಮ ಮನೆಯವ್ರು ತೋರಣ ಕಟ್ಟಕತ್ತಾರ ನೋಡಿರಿ. ಒಂಥರ ಕಲರ್ಫುಲ್ಲಾಗಿ ಮನೆ ಎಷ್ಟು ಚಂದ ಕಾಣ್ತೈತಲ್ಲ. ಹಬ್ಬ ಅಂದ್ರನ ಹಂಗೆ ನೋಡಿರಿ, ನಂಗೆ ಭಾಳ ಸೇರ್ತೈತಿ ಹೀಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಾಕ. ಮನೆ ಹಬ್ಬದ ಇದ್ರೊಳಗೆ ಮನೆ ಒಂಥರ ಕಳಾನ ಮಸ್ತ್ ಕಾಣ್ತಿರ್ತೈತಿ. ರೆಗ್ಯುಲರ್ ಟೈಮ್ನಾಗ ನೋಡಿರಿ ನೀವು, ಆಮೇಲೆ ಹಬ್ಬದ ಟೈಮ್ನಾಗ ನೋಡಿರಿ ಎಷ್ಟು ಚಂದ ಕಾಣತೈತಿ. ನಿಮಗೆ ಹೆಂಗೆ ಅನ್ಸತೈತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಇಲ್ಲಿ ನಾವು ಗುಡಿ ಏರಿಸ್ತೇವಲ್ಲ, ಅದ್ರದ್ದು ಕೋಲೆಲ್ಲ ತೊಳೆದು ಎಲ್ಲ ಸ್ವಚ್ಛ ಇದು ಮಾಡಿ ಇಟ್ಟಿದ್ರು. ಅದಕ್ಕೆ ವಿಭೂತಿ, ಹಳದಿ, ಆಮೇಲೆ ಅರಿಶಿನ, ಕುಂಕುಮ, ಆಮೇಲೆ ಗಂಧ ಎಲ್ಲ ಹಚ್ಚಿ ರೆಡಿ ಮಾಡತ್ತಿದ್ದೆ. ಅದಕ್ಕೆ ನಾವು ಈ ರೀತಿ ಒಂಬತ್ತು ಮಾವಿನ ತೊಳಲು, ಆಮೇಲೆ ಇದನ್ನು ಬೇವಿನ ಎಲೆ ಕಟ್ತೇವೆ. ಒಂಬತ್ತಿಲ್ಲ 11 ಕಟ್ತಾರೆ. ಈ ಥರ ಕಟ್ಟಿ ಅದನ್ನು ಮನೆ ಮುಂದೆ ಬಾಗಿಲು ಮುಂದೆನ ಗುಡಿ ಏರಿಸಿ ನಿಲ್ಲಿಸೋದು. ಸೊ ಅದನ್ನೆಲ್ಲ ಮುಗಿಸಿದ ಮೇಲೆ ನಾ ಇಲ್ಲೇ ರಂಗೋಲಿ ಎಲ್ಲ ಹಾಕಿ ಪೂಜಿಸ್ಕೊಂಡೆ. ಅದಾದಮೇಲೆ ನೈವೇದ್ಯಕ್ಕಂತನೂ ಆಯಿತು, ಆಮೇಲೆ ನಾಷ್ಟಕ್ಕಂತನೂ ಆಯಿತು. ಪೂರಿ ಮತ್ತು ಆಲೂಗಡ್ಡೆ ಪಲ್ಯ, ಆಮೇಲೆ ಆಮ್ರಖಂಡ್ ಮಾಡಿದ್ದೆ ನೋಡಿರಿ. ಹಂಗೆ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಹೋಳ್ಗೆ, ಕಟ್ಟಿನ ಸಾರು, ಪೂರಿ, ಆಲೂಗಡ್ಡೆ ಪಲ್ಯ, ಆಮ್ರಖಂಡ, ಘೀ ರೈಸ್ ಇತ್ತು. ಬರ್ರಿ ಊಟ ಮಾಡೋಣ ಮಸ್ತಂಗೆ. ನಿಮ್ಮ ಮನ್ಯಾಗ ನೀವೇನೇನು ಮಾಡಿರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಇವತ್ತು ಸಾಯಂಕಾಲ ಗುಡಿಗೆ ಹೋಗ್ಬೇಕಂಥೇಳಿ ರೆಡಿಯಾಗಿ ಮನೆಯೊಳಗೆ ದೇವ್ರಿಗೆ ದೀಪ ಹಚ್ಚಿ ಇಲ್ಲೇ ಧೂಪ ಎಲ್ಲ ಹಾಕಾಕತ್ತೀನಿ. ಗುಡಿಗೆ ಹೋಗಿ ಬಂದ್ವಿ, ಮಳೆ ಸ್ಟಾರ್ಟ್ ಆತು ನೋಡ್ರಿ. ಯಪ್ಪಾ ಬ್ಯಾಡ, ಗುಡುಗು ಸಿಡಿಲು ಮಿಂಚು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.